ಎಲ್ರು ಕಿಶಲ್ ಬಾದಾಮಿ ಇಕ್ಕಂಡ್ರಿ, ನೀವು ಯಾರೋ ಮರಿಯ ಘಾಟ್ದಲ್ಲಿ ಬಾದಾಮಿ ಇಕ್ಕಂಡವ. ನೀವು ಇಕ್ಕಂಡ್ ಹೇಳ್ಕ ಮತ್ ನೀವ್ ಇಕ್ಕಂಬಕ್ ಹೋಗರೆ ಮರೆಯ, ಬಾಳ್ ಈಟದು ಬಾದಾಮಿ. ಇವರೆಲ್ಲ ಅಲ್ಲಿ ಇಲ್ಲಿ ಇಕ್ಕಂಡೆ. ಈಗಿನ ಹೆಣ್ಮಕ್ಳು ಮುಂದ್ಬದಿ ಕಾಣಿಸ್ಕೊಂಡ್ ಕೋಣದ್ ಬಿಟ್ಟು ಹಿಂದ್ಬದಿ ಕಾಣಿಸ್ಕೊಂಡ್ ಕೋಣಿದ್ದೆ. ಹಾ? ಮತ್ಯಾವ ಹಣ್ಣೆ ಸಿಕ್ಲ ನಿಮ್ಗೆ? ಸಾಯಲ್ ಮರೆಯ, ನನ್ನ ಹೆಸರು ಹನುಮಂತು ಅಂತ. ಎಲ್ಲರೂ ನನ್ ಕುಡಿಗೆ ಬತ್ತೆ ಅಳ್ತಿ ತಕೊಂಬಾಕ್, I mean Taylor. ಏನ್ ಹೇಳದಿ ಟೇಲರ್ ಕೆಲ್ಸ, ಹಾ? ಬೇಜಾರ್ ಬಂದೋಯ್ತ್. ಈ ಟೇಲರ್ ಕೆಲ್ಸ ಮಾಡಿ ಮಾಡಿದ್ಯಾ ಹಿಂಗ್ ಸತ್ ಬಟ್ಟೆ ಆಗ್ಬಿದಿ. ಏನಿಲ್ಲ. ಹಾ? ಆ ಗಂಡ್ ಮಕ್ಳು ಮತ್ ತಕ ಬರ್ತಾರೆ ಪ್ಯಾಂಟ್, ಒಂದ್ ಮೋದಿ ಮುಂಜೆ ಆಗೋದಲ್ಲ ಮರೆ ಇವರಿಗೆ. ಹಾ? ತಕ ಬಂದ್ರೆ ಪ್ಯಾಂಟ್, ಅಣ್ಣ ಇಲ್ಲಿ ಕಟ್ ಮಾಡ್ಕೊಂಡ್ ಕೊಡು ಮಾತ್ರ ಹಂಗೆ, ಅಣ್ಣ ಇಲ್ಲಿ ಇಲ್ಲಿ ಮಾತ್ರ. ಹೊಲ್ದವನ ನಂಗೆ ಗೊತ್ತೊಳಕಲ್ಲ, ಹೆಂಗ್ ಹೊಲಿಬೇಕು ಕಣೆ? ಹಾ, ನಂಗೆ ಹೇಳ್ಕೊಂಡ್ ಕೊಡ್ತೀರಿ ಇವ್ರು. ಹಾ? ಇವ್ರದಾದ್ರಿ ಹೆಂಗ್ಸ್ರದೊಂದು ಅವಾಗಿನ ಕಾಲದಲ್ಲಿ ಘನ ಇದ್ದಿತ್ತು, ಇಟ್ಟಿಟ್ ಫುಲ್ ಫುಲ್ ಬತ್ತಿದ್ದು ಪಲ್ಕಿ ಅವಾಗಿನ. ಏನ್ ನೋಡ್ಬೇಕು, ಇಲ್ಲಿ ಕಟ್ ಮಾಡ್ಕೊಂಡು ಹಾಕಂತೆ. ಹಾ? ಹೆಂಗಿನ್ ಮರ್ಯಾದರ್ಶಿ? ಹಾ? ತೋತಾಪುರಿ ಕಟ್ಬೇಕಾ ನಿಮ್ಗೆ? ಕಟ್ ಮಾಡ್ಕೊಂಡ್ ಕೊಡ್ತೀನಿ ನಾನು ನೋಡು. ಹಾ? ಅದಕ್ ಮತ್ತೆ ಆ ಪಲ್ಕಿಗೆ ಮತ್ತೆ ಮೂರ್ ಕಿಟಕಿ, ಆ ಬದಿಗೆ ಈ ಬದಿ ಗಾಳಿ ಆಡಕ್ಕಣ. ಅದೇನ್ ಗಾಳಿ ಆಡ್ತಿರೋ ಆ ದೇವ್ರಿಗೆ ಗೊತ್ತಾ? ಹಾ? ಹಿಂಬದಿಗೆ ಮತ್ ನೋಡ್ಬೇಕು ಮರಿಯ. ಹಾ? ಪಲ್ಕಿನ ಏನ್ ಹೇಳಿ ಗೊತ್ತಾ ಆಗಲ್ಲ. ಹಾ? ಅದಕ್ ಮತ್ತೆ ಎರಡ್ ಹಿಂಬದಿಗೆ ಎರಡು ಗೊಂಡಿ. ಹಾ? ಅದಕ್ ನಾಳೆ ನಡ್ದಿ ಮೀನ್ ಕೊಟ್ಟಿ ಕೊಡ್ಪನ ಎಲ್ಲ ಕಟ್ಕೊಂಡು ಹೋಗದೆ. ಹಾ? ಹಿಂಗಿನ್ ಮರೆಯ ಸಾಯ್ಲಿ, ಟೇಲರ್ ಕೆಲ್ಸ ಬೇಡ ಮರೆಯ ಸಾಯ್ಲಿ. ಅಣ್ಣ, ಇಲ್ಲೆಲ್ಲ ಬಾಲಿ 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 ಬಿಲಿ ಹೇಗದೀತ ಮತ್ತೆ? ಹಾ? ಹೊಲ್ಕೊಂಡ್ ಕೊಡ್ತೀವಿ ಬೇಕಾ? ಹಂಗೇನಲ್ಲ, ಅದಾದ್ರೂ ಕೆಲಸ ಮಾಡ್ತೀಯ ಅಣ್ಣ, ಈ ಟೇಲರ್ ಕೆಲಸ ಅಂತೂ ಬೇಡ. ಹಾ? ಏನ್ ಬೇಡ, ಪೇಮೆಂಟ್ ಏನ್ ಬೇಡ ಅಣ್ಣ, ಖಾಲಿ ಒಂದು ಊಟ ಹಾಕಿದ್ರೆ ಸಾಕು, ಒಂದ್ ಹೊತ್ತಿಗೆ ಸಾಕಟ್ಟೆ. ಹಾ? ನನ್ ಕೂಡ ಕೆಲ್ಸಕ್ಕೆ ಬಂದು ಎಲ್ಲೋದ್ನ ಮರಿಯವ? ನಾವು ಒಬ್ನಿಗೆ ಕೆಲಸ ಇಟ್ಕೊಂಡಿದ್ದೀವಿ ಮರಿಯ. ಇವ್ ನನ್ನ ಹಿಂಬದಿ ಬತ್ತಿದವ್ ನಾಪತ್ಲ, ಎಲ್ಲಿ ಹೋದ ಅಂತಿ? ಹಾ? ಎಲ್ಲಿ ಹೋದ? ಸತೀಶ! ಕೋನೆ ಬರೋ ಹೊತ್ತಿನ ನಾನು ಹಿಂಬದಿಗೆ ಬಂದಿದೆ, ಎಲ್ಲ ಬರ್ತದ್ಯಾ?
ಅಣ್ಣ, ಎಂದು ಹೋದ?
ಮತ್ತೆ ಎಲ್ಲೋಗಿದೆ ಬೇವರ್ಸಿ ಕೋನೆ?
ನನ್ ಲವರ್ ಸಿಕ್ಕಿತು.
ಲವರ್ ಕಣಲ್ಲ. ಯಾವ ಲವರು?
ನನ್ ಲವರು.
ಏನಂತ?
ನನ್ ವಿಷಯ ನಿಂಗೆ ಯಾಕೋ?
ಬೇಕಾಗಿತ್ತ ನಂಗೆ ಇದ್ದೂರು? ಕೋನೆ ನೀ ನನ್ ಕುಡಿ ಕೆಲ್ಸಕ್ಕೆ ಏನ್ ಲವರ್ ಕುಡಿ ಮಾತಾಡಿಕೆ ಮೇಲೆ ಟೈಮ್ ಎಲ್ಲ ನಿಂಗೆ ಬರಕ್ಕೆ.
ನಂಗ್ ಬೈತ್ಯಾ ಬೇವರ್ಸಿ ಸಾವ್ಕಾರ. ಹೂವ ನನ್ ಕೆಲ್ಸ ಹೆಂಗಂಡ್ಯಾ? ನಿಮ್ಗೆ 5 ರೂಪಾಯಿ ಕೊಡ್ತೀಯಾ? ನಮ್ ಟೇಲರ್ ಗಂಗಾಧರ ಮತ್ತು ನಮ್ ದೇವ್ಬಾ ಹನುಮ, ನಮ್ ದೇವ್ಬಾ ಗೌತಮಣ್ಣ ಅವ್ರು ಕೊಟ್ಟು ಕೆಲ್ಸಕ್ಕೆ ಹೋದ್ರು ತಿಂಗಳಿಗೆ 50 ರೂಪಾಯಿ ಕೊಡ್ತೆ. ರಜೆ ಬೇಕಾದ್ರೆ ರಜೆ ಕೊಡ್ತೆ. ಹೂವ ರಜೆ ಕೊಡಂದ್ರೆ ಕೆಲಸ ಕೊಡ್ಸೈತ್ಯಾ ಬೇವರ್ಸಿ ಸಾವ್ಕಾರ.
ಏನಂತೇಳಿ?
ಏ ಸಾಯ ಹೂವ ನಂಗ್ ಬೈತ್ಯಾ? ಹಾ ಹೂವ ವಸ್ತ್ರ ಗೊತ್ತೇವಾ ಎಲ್ಲ ಒಂದು ಅಲ್ಲ ಬರ ವಸ್ತ್ರ ನೋಡ್ಬೇಕು. ಹಿಂಗ್ ಕೊಡಿ ಕಾಲ್ ಬಿಟ್ ಮಾಡೋದು, ಮಂಡಿ ಕಟ್ ಮಾಡೋದು, ಬುಂಗಿ ಪ್ಯಾಚ್ ಹೊಡೋದು, ಮುಂದ್ಬದಿ ಚೈನ್ ಹಾಕೋದು, ಇಂಥವೇ ಬರ್ತೇವು. ಮತ್ತೆ ಆ ಮಹೇಂದ್ರ ಮತ್ತೆ ಪ್ರೇಮಾನಂದ ಪ್ಯಾಂಟ್ ಕೊಡ್ತೆ, ಶರ್ಟ್ ಕಾಣದು ಕೊಡ್ತಾರ? ಶರ್ಟ್ ಕಾಣ ಕೊಡಕಲ್ರು ಅವ್ರು ಕೂಡ ಪ್ಯಾಂಟ್ ನೋಡ್ಬೇಕು. ಹುಚ್ಚು ವಾಸನೆ ಗೊಬ್ಬ ಆ ವಾಸನೆ ತಗೊಂಡು ತಗೊಂಡು ಈ ಸಾಕೊಂಡು ಹೆಂಗಾಗ್ಬಿದ್ಯಾ ನೋಡ್.
ಏ
ಬಡಿಕ್ ಆಗ್ಬಿದ್ಯಾ, ಸತ್ ಬಡ್ಕೆ ಆಗ್ಬಿದ್ಯಾ ನಂಗ್ ಬೈತ್ಯಾ?
ಹೋಗೋ, ಅಲ್ಲಿ ಕೆಲ್ಸ ಐತ್, ಪ್ಯಾಚ್ ಹಾಕೋ ಇವು ಮರೆಯ. ನೀ ಎಲ್ಲಿ ಹೋಗಿದೆ?
ಹಾ
ಲೇಟ್ ಮಾಡ್ಕೊಂಡ್ ಬಂದ್ಕ ಮತ್ತೆ ಇಲ್ಲಿ ಮಾತಾಡ್ತೀವಿ ಈಗ.
ಏ ನಂಗ್ ಬೈಬೇಡ, ನಿಂಗೆ ಅಲ್ಲಿ ಬೆಲೆ ಹುದೆ ಹಾಕ್ವೆ. ಹಾ
ವಾಟ ಕೋಲ ಮಾರಿ ಪೋರ. ಹೋಗ ಹೋಗ, ಅಲ್ಲಿ ಕೆಲ್ಸ ಐತ್ ಹೋಗ. ಹಾ ಇಂಥವ್ನಿ ಕೆಲ್ಸಕ್ಕೆ ಇಟ್ಕೊಂಡಿದೆಯಲ್ಲ, ಈ ಪರಿಸ್ಥಿತಿ ಎಲ್ಲ ಹೇಳ್ಸ್ಕೊಬೇಕಂತಿದೆ ಇವ್ರ ಕುಡಿಗೆ. ಹಾ ನೋಡ ಪೋರ ಹೆಂಗ್ ಕಾಣ್ತಾ ಹೇಳಿ ಮತ್ತೆ. ಮಾಡ ಮಾಡ, ಸರಿ ಮಾಡ, ಕೆಲಸ ಮಾಡ. ಯಾರಪ್ಪ ಇಟ್ಟೊತ್ತಿಗೆ ಕಾಲ್ ಮಾಡಿ ಸಾಯ್ತಾರಲ್ಲ ಮತ್ತೆ. ಇದ್ಯಾರ್ದು ಹೊಸ ನಂಬರ್ ಮರಿಯ? ಚಡ್ಡಿ ಹೊಲ ಕೊಟ್ಟವನೇ ಮಾಡ್ತೀನೋ ಮತ್ತೆ. ಈ ಹೊಲ ಕೊಟ್ಟೆ, ಈ ಪೋರ್ ಕುಡಿ ಕೊಟ್ಟಿ, ಈ ಬೇವರ್ಸಿ ಕೆಟ್ಟ ಹೆಂಗ್ ಹೊಲ್ದೆ ನೀನು? ಕಟ್ ಮಾಡ್ತಿ ಸಾಯಿಲ್, ಮತ್ತೊಂದ್ಸಲ ಮಾಡಿದ್ರೆ ನೋಡುವ. ಪಟ ಪಟ ಹೊಲೆ, ಅಲ್ಲಿ ರಶಿ ಕೆಲಸ ಐತೆ, ಮತ್ ಬರೋದಿವು ಚಡ್ಡಿ ಬರೋವು. ಪಟ ಪಟ ಮಾಡ್. ಸಿ ಯಾರು ಇವ? ಇವ್ ಕೊಂದಾಗ್ತಾನೋ ನಂಗೆ. ಹಲೋ, ಯಾರೋ ನಿಂಗ್ ಮಾಡ ಕೆಲ್ಸ ಎಲ್ಲ ಎಷ್ಟು ಸಲ ಕಾಲ್ ಮಾಡ್ತೇನೆ ನಂಗೆ? ಹಾ ಗಂಗಿ ಹೇಳೆ, ಏನ ನಿಮ್ಮ ಮಿಲಿಟರಿಯಿಂದ ಬಂದ ಕಡೆಗೆ? ಹಾ ಹಾ ಏನ ಬಂದಿದ್ದೆ ಚಡ್ಡಿ ಬಗ್ಗೆ ವಿಚಾರಿಸ್ತೀವಿ ಏನೇ? ಹಾ ಹಾ ಏನ ಬಂದೂಕಿಟ್ ನನ್ನಿಂದಲೇ ಬರಕತ್ತೇನಾ? ಸರಿ ಸರಿ ಸರಿ, ಇಡಿ, ಆಮೇಲೆ ಮಾಡ್ತೀನಿ. ಅಯ್ಯೋ ದೇವ್ರೆ, ಮುಗ್ದೋಯ್ತು ನನ್ ಕತಿ ಮುಗ್ದೋಯ್ತು.
ಅಡೋ ಏ ಏನಾಯ್ತಣ್ಣ? ಅಲ್ಲ, ಈಗಾಗ್ಲೇ ನೀನು ಮೊಬೈಲ್ ಅಲ್ಲಿ ಮಾತಾಡ್ತಾ ಇರ್ಬೇಕಿದ್ರ ಹಸಿ ಬದನೆಕಾಯಿ ಅಂತಿದ್ದ ನಿನ್ ಮುಖ ಸೂಟು ಬದನೆಕಾಯಿ ತರ ಆಗೋಯ್ತಲ್ಲ, ಯಾಕಣೋ ಯಾಕೆ?
ಏ ಮಂಗನ್ ಮಗನ, ನಿನ್ನ ಕರ್ಮಕ್ಕ. ಅಲ್ಲ, ಆವತ್ ನೀನ್ ಮಾಡಿದ ಆ ಮಿಲಿಟ್ರಿ ಮಾವನ್ ಚಡ್ಡಿ ಎಡವಟ್ನಿಂದ ಇವತ್ತ ಆ ಮಗ ಮಿಲಿಟ್ರಿಯಿಂದ ಬಂದವನ ನೇರವಾಗಿ ಬಂದು ಹಿಡ್ಕೊಂಡು ಇಲ್ಲಿಗೆ ಬರಕತ್ತೇನ್ ಕಣೋ, ಇಲ್ಲಿಗೆ ಬರಕತ್ತೇನ.
ಆ, ಹೌದಾ? ಅಯ್ಯೋ ದೇವ್ರೆ, ಹಾಗಿದ್ರ ನಾನೇನು ಬರ್ತೀನಿ ಕಾರಣ ಬರ್ತೀನಿ. ಬೀಸೋ ದೊಣ್ಣೆಯಿಂದ ತಕೊಂಡ್ರ 100 ವರ್ಷ ಆಯ್ತಂತೆ. ಬರ್ತೀನಿ ಕಾರಣ, ಬರ್ತೀನಿ.
ನಿಲ್ಲೋ ನಿಲ್ಲೋ ನನ್ ಮಗ.
ಎಂಜಾಯ್ ಎಂಜಾಯ್, ತಿನ್ನು ತಿನ್ನು, ಬಿಸಿ ಬಿಸಿಯಾದ ಕಜಾಯ ತಿನ್ನು, ನಂದು ತಿನ್ನು, ನಿಂದು ತಿನ್ನು.
ಎಂತ ಬೆಟ್ಟಿ ಪೋರ್ ನೀವ! ಹ? ನಂಗ್ ಕಜೆ ತಿನ್ನಂತೇನಲ್ಲ. ಆ ಮಿಲಿಟ್ರಿ ಮಾವ ಊರಿಗೆ ಬಂದೆ ಅನ್ಕಣ, ಇವತ್ತು ಅವ್ನ ಗುಂಡಿಗೆ ಆಹುತಿ ಆಗೋದಂತೂ ಪಕ್ಕ. ಅದಕ್ಕ ಅವ್ ಬರೋಕ್ಕಿಂತ ನಾನೇ ಏನಾದ್ರೂ ಓಡೋ ಕಾಡಿ ಕತ್ತಿ ಮರೆಯ.
Hands up! ನಿಂತ ಜಾಗದಿಂದ ಅಲುಗಾಡಿದೆ ನನ್ನ ಮಗನ, ನನ್ನ ಕೈಯಾಗಿರೋ ಈ ಬಂದೂಕ್ನಿಂದ ನಿನ್ ತಲೆನ ಸಟ್ ಪಟ್ ಹುಡುಗ ಮಾಡ್ಬಿಡ್ತೀನಿ.
ಸಟ್ ಪಟ್ ದುಡುಮ. ಅಯ್ಯೋ, ನಾನು ಕೊಲೆ ಮಾಡಿಲ್ರಿ, ಕಳ್ತನ ಮಾಡಿಲ್ರಿ, ದರೋಡೆ ಮಾಡಿಲ್ರಿ, ರೇಪಂತೂ ಮಾಡೇ ಇಲ್ರಿ ಸಾಹೇಬ್ರ. ಬಿಟ್ಬಿಡ್ರಿ, ಬಿಟ್ಬಿಡ್ರಿ ಸಾಹೇಬ್ರ.
ಏನು, ಬಿಟ್ ಬಿಡ್ಬೇಕಾ? ನೀನ್ ಹೇಳ್ದಿಯಲ್ಲ, ಕೊಲೆ, ದರೋಡೆ, ಕಳ್ತನ, ರೇಪ್ ಇದ್ಯಾವುದು.